ಹಿಂದಕ್ಕೆ ಬಾಗಿ ನಗ್ಬೇಕಾ? ಕೈ ಮತ್ತೆ ಮುಂದೆ ಉಸಿರು ತುಂಬ್ರಿ. 1 2 3. 1 2 3 ಸ್ಟಾರ್ಟ್. ಇದಕ್ಕೇನಂತಾರ, ಹಿಂದಕ್ಕೆ ಎಷ್ಟು ಬಾಗಿ ನಗುತ್ತರಲ್ಲ ಅಷ್ಟು ಕರಳಿಗೆ ಸ್ಟ್ರೆಚಿಂಗ್ ಮಾಡ್ತದ. ಹಾಗೆ ನಗೋದಲ್ಲ, ಇದ್ರಾಗ ಒಂದು ಏನದಂದ್ರೆ ಕರಳುಗಳಿಗೆ ಸ್ಟಿಚಿಂಗ್ ಮಾಡ್ತದ. ನಿಮ್ಮ ಸ್ಟ್ರೆಚ್ ಮಾಡಿ ಜೀರ್ಣಕ್ರಿಯೆ ಹೆಚ್ಚು ಮಾಡ್ತದೆ. ನಿಮ್ಮ ಚಿಂತೆ ದುಃಖ ದೂರ ಮಾಡ್ತದೆ. ಸಹಜ ನಗು ಒಂದಾದರೆ ಇದು ಒಂದು ನಗು. ಯಾರು ನಗನಗುತ್ತಾ ಇರ್ತೀವಿ ಅದು ಆರೋಗ್ಯ ಚೆನ್ನಾಗಿರ್ತದೆ. ಯಾರು ನಗನಗುತ್ತಾ ಇರ್ತಾರೆ ಅವ್ರದ್ದು ಯಾವುದು ಎಲ್ಲರೂ ನಮ್ಮ ಸಮೀಪ ಬರ್ತಾರೆ. ಯಾವಾಗಲೂ ನಂಬುದು ನಮ್ಗೆ. ಅದಕ್ಕೆ ನಾವು ಎಲ್ಲೇ ಹೋಗುವಾಗ ಏನು ನೋಡ್ಕೊಂಡು ಹೋಗ್ತೀವಿ, ಮುಖ ನೋಡಿ ಕನ್ನಡಿಗೆ ನೋಡ್ಕೊಂಡು ಹೋಗ್ತೀವಿ, ನಾವು ಹೇಗದೀವಿ ಅಂತ. ಎದ್ದು ಒಂದು ಸ್ಮೈಲ್ ಮಾಡಿ ಹೋಗ್ತೀವಿ. ಅದಕ್ಕೆ ನಗುತ್ತಾ ಇರೋದೇ ಜೀವನ. ಎಷ್ಟು ನಗುತ್ತಾ ಇದ್ರೆ ಅಷ್ಟು ಆರೋಗ್ಯ ಚಲೋ ಇರ್ತದೆ. ಇವತ್ತಿನ ದಿನದಲ್ಲಿ ನಮ್ಮ ಭಾರತದಲ್ಲಿ ಶುಗರ್ ಮಧುಮೇಹ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಈ ಜಾಯಿಂಟ್ ಪೇನ್ಗಳ ತೊಂದರೆ ಹೆಚ್ಚಾಗ್ತಾ ಇದೆ, ಕ್ಯಾನ್ಸರ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಖಿನ್ನತೆ ಸಮಸ್ಯೆ ಹೆಚ್ಚಾಗ್ತಿದೆ, ರಾತ್ರಿ ನಿದ್ರೆ ಬರದೇ ಇರುವಂಥ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಯುವ ಜನಾಂಗದಲ್ಲಿ ಸಂತಾನೋತ್ಪತ್ತಿಯ ಸಮಸ್ಯೆಗಳು ಹೆಚ್ಚಾಗ್ತಾ ಇವೆ ಮತ್ತು ಬಹಳಷ್ಟು ಏನಂತಂದ್ರೆ ಮಾನಸಿಕ ರೋಗಗಳು ಹೆಚ್ಚಾಗ್ತಾ ಇವೆ. ಇದಕ್ಕೆಲ್ಲ ಕಾರಣ ನಮ್ಮ ಜೀವನದ ಶೈಲಿ ಏನಂದ್ರೆ ನಾವು ಭಾಳ ಬದಲಾವಣೆ ಮಾಡ್ಕೊಂಡಿವಿ. ಅದಕ್ಕಾಗಿ ಯಾವುದು ಸಾಧ್ಯದ ಸ್ವೀಟ್ ಕಡಿಮೆ ಉಣ್ಣೆ, ಮೈದಾ ಹಿಟ್ಟು ಕಡಿಮೆ ಉಣ್ಣೆ ಮತ್ತು ಉಪ್ಪು ಕಡಿಮೆ ತಿನ್ನಿ, ಸ್ವಲ್ಪ ವೈಟ್ ಏನದಲ್ಲ ವೈಟ್ ಇದ್ದಂಥ ಹಾಲು ಸ್ವಲ್ಪ ಅದನ್ನು ಕಡಿಮೆ ತಿನ್ನಿ, ತರಕಾರಿಗಳನ್ನು ಹೆಚ್ಚು ಚೆನ್ನಾಗಿ ಊಟ ಮಾಡಿ, ಸಾಧ್ಯ ಇದ್ದಷ್ಟು ನಗುನಗುತ್ತಾ ಎಲ್ಲರೂ ಪ್ರೀತಿಯಿಂದ ಮನೆಯಲ್ಲಿ ಕುಳಿತು ಊಟ ಮಾಡಿ, ಮನೆಯಲ್ಲೇ ಮಾಡಿದಂಥ ಪದಾರ್ಥಗಳನ್ನು ಹೆಚ್ಚು ತಿನ್ನಿ, ಸಮಯಕ್ಕೆ ಸರಿಯಾಗಿ ಊಟ ಮಾಡಿ, ಅಂದಾಗ ಆರೋಗ್ಯ ಚಲೋ ಇರ್ತದೆ. ಅದಕ್ಕೆ ಮೊದಲು ಧರ್ಮಕ್ಕಿಂತ ಮೊದಲು ಆರೋಗ್ಯ ಚಲೋ ಇದ್ದರೆ ನಾವು ಸಂತೋಷವಾಗಿರ್ತೀವಿ. ಆರೋಗ್ಯನೇ ಇಲ್ಲಾಂದರೆ ನಮ್ಗೆ ಸಂತೋಷ ಸಿಗಲ್ಲ. ಅದಕ್ಕಾಗಿ ಇವತ್ತು ನಗೋದಕ್ಕೂ ಕೂಡ ನಾವು ಎಲ್ಲಿ ಹೋಗಿ ಪಡ್ಕೋತೀವಿ ಅಂದರೆ ನಗಬೇಕಾದ್ರೂ ದುಡ್ಡು ಕೊಟ್ಟು ನಗ್ತೀವಿ. ಅದಕ್ಕೆ ನೀವು ಮನೆಯಲ್ಲಿ ನಗನಗುತ್ತಾ ಸಂತೋಷವಾಗಿದ್ರೆ ಅದೇ ಜೀವನ. ಮನೆಯವ್ರ ಜೊತೆಗೆಲ್ಲ ಸ್ವಲ್ಪ ಸಮಯ ಕಳ್ರಿ. ಈಗ ನೋಡಿ, ನೀವೆಲ್ಲ ಒಂದು ಪರಿವಾರ, ಇಷ್ಟು ಒಂದು ದೊಡ್ಡ ಪರಿವಾರ, ಎಲ್ಲ ಪರಿವಾರ ಕೂಡಿಕೊಂಡು ಕಷ್ಟ ಇರಲಿ ಸುಖ ಇರಲಿ ಜೀವನದಲ್ಲಿ ಎಲ್ಲರಿಗೂ ಬರ್ತೀವಿ. ಯಾರ ಜೀವನದಲ್ಲಿ ಸದಾ ಸುಖವಾಗಿದ್ದೇವೆ ಅಂತಿಲ್ಲ, ಯಾರಿದ್ರೂ ಕೂಡ ಕಷ್ಟನೂ ಇದೆ ಸುಖನೂ ಇದೆ, ಎಲ್ಲವೂ ಇದೆ. ಅದ್ರ ಮಧ್ಯದಲ್ಲಿ ನಾವೆಲ್ಲ ಕೂಡಿಕೊಂಡು ಬಾಳೋದೇ ದೊಡ್ಡ ಜೀವನ. ಅದಕ್ಕಾಗಿ ಇವತ್ತು ಪರಿವಾರ ಎಷ್ಟು ಸಣ್ಣವಾಗ್ತೀವೋ ಅಷ್ಟು ಸಮಸ್ಯೆಗಳು ಹೆಚ್ಚಾಗ್ತವೆ. ನೀವು ದೊಡ್ಡ ಪರಿವಾರ ಇದ್ದಷ್ಟು ಸಮಸ್ಯೆಗಳು ಕಡಿಮೆ ಆಗ್ತವೆ, ಮನಸ್ಸು ವ್ಯಾಪಕವಾಗ್ತದೆ. ಅದಕ್ಕೆ ನೀವೆಲ್ಲ ಒಂದು ವಿಶಾಲ ದೊಡ್ಡ ಕುಟುಂಬ ಪರಿವಾರ ಮತ್ತು ಕಷ್ಟ ಸುಖದಲ್ಲಿ ಕೂಡ ಸದಾ ಭಾಗಿಯಾಗಿದ್ದೀವಿ. ಮತ್ತು ನಾವು ಏನಂತಂದರೆ ಯಾರಿಲ್ಲ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ಅವ್ರ ಮಾರ್ಗದರ್ಶನ ನಮ್ಮ ಒಳಗೆ ಮನಸ್ಸಿನಲ್ಲಿ ಯಾವಾಗಲೂ ಇರ್ತದೆ. ಅವರಲ್ಲಿ ಉತ್ತಮ ವಿಚಾರಗಳನ್ನು ತಗೊಂಡು ನಾವು ಮಾರ್ಗ ಮುಂದೆ ಹೋಗೋದು, ಮತ್ತೆ ನಾವು ನಗುನಗುತ್ತಾ ಬಾಳೋದು. ಅದಕ್ಕೆ ನಮ್ಮ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರೊಂದು ಮಾತು ಹೇಳ್ತಿದ್ರು. ಒಂದು ಪರಿವಾರದ್ದು ಪಕ್ಷಿಗಳಿರ್ತಾವೆ, ಯಾವಾಗಲೂ ಭಾಳ ಕೂಡಿ ಕೂಡೇ ಇರ್ತಾವೆ. ಅದರಲ್ಲಿ ಒಂದು ಪಕ್ಷಿ ಪ್ರಾಣ ಬಿಡ್ತದೆ, ಎಲ್ಲವೂ ಕೂಡಿ ದುಃಖ ಮಾಡ್ತಾವೆ. ಒಂದು 2 ನಿಮಿಷ 3 ನಿಮಿಷ ಭಾಳ ದುಃಖ ಆದ ಬಳಿಕ ಮತ್ತೆ ಎಲ್ಲ ಕೂಡಿ ಹಾಡಕ್ಕೆ ಚಾಲು ಮಾಡಿಬಿಡ್ತಾವೆ. ಒಬ್ಬರು ಬಂದು ಕೇಳ್ತಾರೆ, ಅಲ್ಲ ನೀವು ಎಲ್ಲ ಪರಿವಾರದಲ್ಲಿ ವ್ಯಕ್ತಿನ ಕಳ್ಕೊಂಡ್ರಿ, ಮತ್ತು ಈಗ ಈಗ ದುಃಖ ಮಾಡಿದ್ರಿ, ಈಗ ಹಾಡಕತ್ತಿರಲ್ಲ. ಆ ಪಕ್ಷಿ ಹೇಳ್ತಂತ, ನಾವು ಪಕ್ಷಿಗಳು ಒಂದು ಕ್ಷಣ ದುಃಖ ಮಾಡ್ತೀವಿ, ಅದನ್ನು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ, ಮರ್ತೀವಿ, ಮತ್ತೆ ನಾವು ಸಂತೋಷವಾಗಿರ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಅದೇ ಜೀವನ. ಅದಕ್ಕಾಗಿ ನಾವು ಯಾವಾಗಲೂ ಸಂತೋಷವಾಗಿ ಇರುವಂಥ ಜೀವನವನ್ನು ನಾವು ರೂಪಿಸ್ಕೋಬೇಕು. ಅಂಥ ಒಂದು ಜೀವನ ಪ್ರಕೃತಿಯಿಂದ ನಮಗೆ ಕಲಿಸ್ತದೆ ಅಂತ ಅನ್ನೋದು ಗುರುಗಳು ಭಾಳ ಇಂಥ ಉದಾಹರಣೆಗಳು ಹೇಳ್ತಿದ್ರು. ಅದಕ್ಕಾಗಿ ತಾವೆಲ್ಲ ಈ ಕ್ಷೇತ್ರದಲ್ಲಿ ಬಂದು 2 ದಿನ ಕಳೆದ್ರಿ, ನಿಮ್ಗೆ ಗೊತ್ತಿಲ್ಲದಂತಲೇ ನಿಮಗೆಲ್ಲ ಮುಖದಲ್ಲಿ ಪ್ರಸನ್ನತೆ ಇದೆ, ಶಾಂತಿ ಇದೆ. ಅದಕ್ಕೆ ನಿಮ್ಮನ್ನು ನೋಡಿ ನಮಗೂ ಭಾಳ ಸಂತೋಷ ಆಯಿತು. ಯೋಗನೂ ಚೆನ್ನಾಗಿ ಮಾಡಿದ್ರಿ, ನಗನಗತಾ ಮಾಡಿದ್ರಿ ಎಲ್ಲರೂ. ಏಕಾಗ್ರತೆನೇ ಹೆಚ್ಚಾಗ್ತದೆ, ಒಬ್ಬರೇ ಮಾಡಿದ್ರೆ ಆಗಲ್ಲ. ನಕ್ಕರಿ, ಸಂತೋಷಪಟ್ರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಾವು ನಮ್ಮ ಉಮಾಶ್ರೀಯವರು ನಾವು ಬಾಲ್ಯದಿಂದ ನೋಡ್ತೀವಿ, ಈಗ ಅವರು ಹೀಗೆ ಅದಾರ, ಮಾತಾ ಅವ್ರು ಹೆಂಗದಾರ ಇವತ್ತಿಗೂ ಹಂಗೆ ಅದಾರ. ಜೀವನದಲ್ಲಿ ಭಾಳಷ್ಟು ಕಷ್ಟಗಳು ಬರ್ತಿವೆ, ಅವ್ರಿಗೂ ಬಂದಿವೆ, ಸಾಕಷ್ಟು ಬರ್ತಿವೆ. ಆದರೂ ಅವರು ಒಂದು ಜೀವನದ ಕ್ರಮ ಏನು ಇಟ್ಕೊಂಡಾರಲ್ಲ, ಆಹಾರ ಕೇಳಿದೆ ನಾನು ಬೆಳಗ್ಗೆ, ಏನ್ರಿ ನಾವು ಮೊದಲಿದ್ದು ನೋಡ್ತೀವಿ ಇವತ್ತಿಗೂ ಹಂಗೆ ಇಟ್ಕೊಂಡ್ರಲ್ಲ ಆರೋಗ್ಯ ಏನು ಅಂತಂದರೆ, ಸ್ವಾಮೀಜಿ ನಮ್ಮ ಊಟದ ಕ್ರಮ ಮತ್ತು ಸ್ವಲ್ಪ ಎಕ್ಸಸೈಸು, ಸ್ವಲ್ಪ ಭಾಳ ಮನಸ್ಸಿಗೆ ಯಾವುದು ಹಚ್ಕೊಂಗಲ್ಲ, ನಾನು ಹಚ್ಕೊಳ್ತೀನಿ, ಸ್ವಲ್ಪ ಹಚ್ಕೊಂಡು ಅವ್ನು ಮರೆತು ಬಿಡ್ತೀವಿ, ಅದಕ್ಕಾಗಿ ನನ್ನ ಆರೋಗ್ಯ ಚಲೋ ಅಂತ ಹೇಳಿದರು. ಅದಕ್ಕಾಗಿ ಅವರು ಒಳ್ಳೆಯ ಕಲಾ ಪ್ರತಿಭಾವಂತರು. ಅವರು ತಮ್ಮ ಜೀವನದಲ್ಲಿ ಕೂಡ ಒಂದು ಒಳ್ಳೆಯ ಹವ್ಯಾಸಗಳನ್ನು ರೂಪಿಸಿಕೊಂಡು ತಮ್ಮ ಮನೋಸ್ವಾಸ್ಥ್ಯ ಆರೋಗ್ಯವನ್ನು ಕಾಪಾಡಿಕೊಂಡು ನಿಮ್ಮೆಲ್ಲ ಪರಿವಾರಕ್ಕೊಂದು ಸೂತ್ರವಾಗಿ, ಪರಿವಾರಕ್ಕೊಂದು ಕೊಂಡಿಯಾಗಿ ಅವರಿದ್ದಾರೆ. ಈ ಪರಿವಾರ ಯಾವಾಗಲೂ ಇನ್ನೂ ಇದೇ ಮಧುರ ಸ್ನೇಹ ಇರಲಿ ಮತ್ತು ಎಲ್ಲರೂ ಇದೇ ರೀತಿಯಾಗಿ ಸ್ನೇಹ ಸಂಬಂಧಗಳು ಸದೃಢವಾಗಿರಲಿ ಮತ್ತು ಅವ್ರದ್ದು ಒಂದು ಆದರ್ಶ ಸಣ್ಣ ಮಕ್ಕಳಿಗೂ ಕೂಡ ಉತ್ತಮವಾಗಿ ಸಿಗಲಿ ಅಂತ ನಾನು ಆಶಿಸಿ ಈ ಕ್ಷೇತ್ರದಿಂದ ತಮ್ಮೆಲ್ಲರಿಗೂ ಶುಭ ಹಾರೈಕೆಗಳನ್ನು ಹಾರೈಸ್ತೇನೆ.
ಓ
ಈಗ ನಮ್ಮ ಉಮಾಶ್ರೀಯವರು ಬಂದರೆ ಅವರನ್ನು 4 ಮಾತು ಹೇಳ್ತಾರೆ.
ಏ ಸಾಕು, ತಾವು ಮಾತಾಡಿದ್ ಸಾಕು.
ಇಲ್ಲ, ಹೇಳಿ ಹೇಳಿ ಹೇಳಿ.
ಗುರುಗಳು ಮಾತಾಡಿದ್ಮೇಲೆ ನಾವೇನು ಮಾತಾಡಬಾರ್ದು, ಪ್ರೋಟೋಕಾಲ್ ಅದು.
ಇಲ್ಲ ಇಲ್ಲ, ಹೇಳಿ ಹೇಳಿ, ಒಂದು ಎರಡು ಮಾತು ಹೇಳಿ.
ಧನ್ಯವಾದಗಳು ಅಪ್ಪವ್ರೆ. ತಮ್ಮ ಹೆಸರು ನಾನು ಕೇಳ್ಕೊಳ್ಳೋದು ತಪ್ಪು ಮಾಡೀನಿ.
ನಮ್ಮ ಹೆಸರು ಶಾಂತ Mallikarjuna Swami.
ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು.
ತಾವು ತಮ್ಮ ಬದುಕನ್ನು ಈ ರೀತಿಯ ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನುವ ಅರ್ಥದಲ್ಲಿ ತಾವು ಸಾಧು ಸಂತರ ಸಜ್ಜನರ ಸಹವಾಸದಲ್ಲಿ ಉತ್ತಮ ಜೀವನವನ್ನು ನಡೆಸಿ ಸನ್ಮಾರ್ಗದಲ್ಲಿ ಜೀವನವನ್ನು ನಡೆಸೋದು ಹೇಗೆ ಅಂತಕ್ಕಂಥ ವಿಚಾರಗಳನ್ನು ಇವತ್ತೇನು ನಮ್ಮ ಬಿಳಿಗಿರಿ ರಂಗನಾಥನ ಸ್ಥಾನದಲ್ಲಿ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ನಮ್ಮ ಹಿರಿಯ ಮತ್ತು ಕಿರಿಯ ಮಕ್ಕಳಿಗೆ, ಹಿರಿಯರಿಗೆ ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಿದಿರಿ. ಮತ್ತು ತಮ್ಮ ಸದಾಕಾಲ ಯೋಗಾಭ್ಯಾಸ, ಧ್ಯಾನ ಇದರಲ್ಲಿ ಜೀವನವನ್ನು ಕಳೆಯುತ್ತಾ ಪರಮ ಶ್ರೇಷ್ಠತೆಯನ್ನು ಪಡೆಯುವ ಹಾದಿಯಲ್ಲಿ ತಾವು ಇದ್ದೀರಿ. ತಮಗೆ ಅದು ಲಭಿಸಲಿ. ನಿಮ್ಮ ಮೂಲಕ ಜಗತ್ತಿಗೆ ಗುರುಗಳ ಮಾರ್ಗದರ್ಶನ, ಗುರುಗಳ ಆಶೀರ್ವಾದದ ಮೂಲಕ ಹೆಚ್ಚು ಪಸರಿಸಲಿ ಅಂತ ಹೇಳ್ತಾ, ಈ ಒಂದು ಮಾರ್ಗ ಯೋಗ ಮತ್ತು ಧ್ಯಾನ ಆಧ್ಯಾತ್ಮಿಕ ಮಾರ್ಗ ಬಹಳ ಕಠಿಣವಾದ ಮಾರ್ಗ. ಅದನ್ನು ಅನುಸರಣೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾದ್ದಲ್ಲ, ಆ ರೀತಿ ಬದುಕೋದು ಅಷ್ಟು ಸುಲಭವಾದ್ದಲ್ಲ. ಮನುಷ್ಯ ಮನುಷ್ಯನಾಗಿ ಬದುಕಬಹುದು, ಆದರೆ ಸಾಧನೆಯನ್ನು ಮಾಡ್ತಾ ತನ್ನನ್ನು ತಾನು ಪ್ರಕೃತಿಯ ಜೊತೆಯಲ್ಲಿ ಒಬ್ಬ ಪ್ರಕೃತಿಯಾಗಿ ಬದುಕೋದು ಬಹಳ ಕಷ್ಟಕರವಾದಂಥ ಸಂಗತಿ. ಈ ರೀತಿಯಲ್ಲಿ ನಿರ್ಮಲಾನಂದ ಸ್ವಾಮೀಜಿಯವರು ಇಲ್ಲಿ ಬಂದು ಅವರ ಸ್ಥಾನವನ್ನು ಇಲ್ಲಿ ಹೂಡಿ ಮುಕ್ತರಾಗಿರ್ತಕ್ಕಂಥದ್ದು, ಜೀವನ್ ಮುಕ್ತಿಯನ್ನು ಕಂಡಿರ್ತಕ್ಕಂಥದ್ದು, ಕೇರಳದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಕರುನಾಡ ತಾಯಿಯ ಮಡಿಲಲ್ಲಿ ಮಲಗಿದ್ದಾರೆ ಅಂತಂದರೆ ನಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಅಭಿಮಾನದ ಸಂಗತಿ. ಹಾಗಾಗಿ ರಂಗನಾಥನ ಒಂದು ಈ ಕ್ಷೇತ್ರ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು, ಖುಷಿಯನ್ನು, ಆನಂದವನ್ನು ನೀಡಿದೆ. ನಾವು 3 ದಿನಗಳಿಂದ ಧಾರ್ಮಿಕವಾಗಿ ಯಾತ್ರೆಗಳನ್ನು ಮಾಡ್ತಾ ಸಾಕಷ್ಟು ಮಕ್ಕಳು ತಮ್ಮದೇ ಹಾದಿಯಲ್ಲಿ ತಾವು ಸಂತೋಷವನ್ನು ಪಟ್ಟಿದ್ದಾರೆ, ಹಿರಿಯರು ತಮ್ಮದೇ ಹಾದಿಯಲ್ಲಿ ತಾವು ಸಂತೋಷ ಪಟ್ಟಿದ್ದಾರೆ, ಯುವಕರು ತಮ್ಮದೇ ಹಾದಿಯಲ್ಲಿ ತಾವು ಸಂತೋಷ ಪಟ್ಟಿದ್ದಾರೆ. ಒಟ್ಟಾರೆಯಾಗಿ ಸಂತೋಷ ಪಡಲಿಕ್ಕೆ ಯಾವುದೇ ಮಾರ್ಗ ಅಂತಕ್ಕಂಥದ್ದಿದ್ದರೂ ಕೂಡ ಸಾತ್ವಿಕ ಮಾರ್ಗದಲ್ಲಿ ಸಂತೋಷವನ್ನು ಪಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ಅದನ್ನು ತಾವು ಮಾಡ್ತಾ ಇದ್ದೀರಿ, ನಮಗಳಿಗೂ ಕೂಡ ಮಾರ್ಗದರ್ಶನ ಮಾಡಿದಿರಿ. ಒಂದು ವಯಸ್ಸಿನವರೆಗೂ ಇದೆಲ್ಲವೂ ಅರ್ಥ ಆಗಲ್ಲ. ಒಂದು ವಯಸ್ಸು ಕಳೆದ ನಂತರದಲ್ಲಿ ಇದರ ಅರ್ಥ ಮತ್ತು ಇದರ ಸಾಧ್ಯತೆಗಳ ಕಡೆ ಗಮನ ಹರಿಸಲೇಬೇಕಾಗ್ತದೆ ಮನುಷ್ಯ. ಹಾಗಾಗಿ ಪ್ರತಿಯೊಬ್ಬರಿಗೂ ಇದು ಸಾಧನೆ ಸಿಗೋದು ಯಾವಾಗ ಅಂದರೆ 55 ವರ್ಷಗಳ ನಂತರ, ಒಬ್ಬ ಸಂಸಾರಿಗೆ ಒಬ್ಬ 55 ವರ್ಷಗಳ ನಂತರ ಸಿಗ್ತಕ್ಕಂಥ ಹಾದಿ. ಈ ಹಾದಿಯಲ್ಲಿ ಈಗ ನಾವುಗಳೆಲ್ಲವೂ ಇದ್ದೇವೆ. ನಿಮ್ಮ ಮಾರ್ಗದರ್ಶನ ನಮಗೆ ನಿಜಕ್ಕೂ ಕೂಡ ಹಿತವನ್ನು ಕೊಟ್ಟಿರ್ತಕ್ಕಂಥದ್ದು, ಅಪ್ಯಾಯಮಾನವಾದಂಥದ್ದು ಮತ್ತು ಅದು ಬಹಳ ಅಗತ್ಯವಾಗಿರ್ತಕ್ಕಂಥದ್ದು ಜೀವನಕ್ಕೆ. ಬರೀ ಊಟವೇ ಸರ್ವಶ್ರೇಷ್ಠವೂ ಅಲ್ಲ, ಬರೀ ನೋಟವೇ ಸರ್ವಶ್ರೇಷ್ಠವೂ ಅಲ್ಲ, ಬರೀ ಪಾಠವೇ ಸರ್ವಶ್ರೇಷ್ಠವೂ ಅಲ್ಲ. ಜೀವಾನುಭವ ಅಂತಕ್ಕಂಥದ್ದು ಬಹಳ ದೊಡ್ಡ ಪಾಠಗಳನ್ನು ಕಲಿಸ್ತಕ್ಕಂಥದ್ದು, ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದನ್ನು ನಾವೆಲ್ಲರೂ ಪಡ್ಕೊಂಡು ಜೀವನ್ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸದಾಕಾಲ ಪ್ರಕೃತಿಯ ಜೊತೆಯಲ್ಲಿ ನಾವು ಮಕ್ಕಳಾಗಿ ಮಡಿಲನ್ನು, ತಾಯಿಯ ಮಡಿಲನ್ನ ಸೇರಿಕೊಳ್ಳಿಕ್ಕೆ ಸನ್ನದ್ಧರಾಗಬೇಕಾದ್ರೆ ಇವೆಲ್ಲವೂ ಬಹಳ ಮುಖ್ಯ ಆಗ್ತದೆ. ಆ ಹಾದಿಯಲ್ಲಿ ನಾವುಗಳೆಲ್ಲರೂ ಪ್ರಯತ್ನ ಪಡೋಣ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಒಂದು ಮಾರ್ಗದರ್ಶನ ಮತ್ತು ಇದರ ಮೂಲಕವಾಗಿ ತಮ್ಮನ್ನು ನಾವು ಭೇಟಿಯಾಗಿದ್ದು, ತಮ್ಮ ಮಾರ್ಗದರ್ಶನ ಮತ್ತು ತಮ್ಮ ಆರೈಕೆಗಳನ್ನು ಪಡ್ಕೊಂಡಿದ್ದು ನಮಗೆ ತುಂಬ ಹೆಮ್ಮೆ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ತಮ್ಮ ಮಡಿಲಲ್ಲಿ ಹಾಕಿ ಧನ್ಯವಾದಗಳು ಅರ್ಪಿಸ್ತೇನೆ.
ಮತ್ತೇನು ಡಾಕ್ಟ್ರು ನೀವೆಲ್ಲ ಆರೋಗ್ಯ ದೃಷ್ಟಿಯಿಂದ ಹೇಳಿ.
ದೊಡ್ಡವರು ಮಾತಾಡಿದ್ದಾರೆ, ಇಲ್ಲ ಪರವಾಗಿಲ್ಲ.
ರಮೇಶ್ ಅವರೇ?
Thank you.
ಆಯ್ತು, ಈಗ ಯಾರು ಹೇಳ್ತಿದ್ರೆ ಹೇಳ್ಬೋದು. ಏನೊಂದು ಹಾಡೋದು ಹಾಡು ಬರತ್ತಂದ್ರೆ ಎಲ್ಲರೂ ಕೂಡ ಹಾಡು ಹಾಡ್ಬೋದು ಒಂದು. ಈಗ ತಮಗೆಲ್ಲ ಇಲ್ಲೊಂದು ಕಷಾಯ ಮಾಡೀವಿ.